Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಬೆಳಗ್ಗೆ ಎದ್ದು ನಮ್ಮ ಮನೆಯವರು ರಂಗೋಲಿ ಹಾಕಿದ್ದಾರೆ, ತೋರಿಸ್ತೀನಿ. ನೋಡಿ, ಬಾಳೆ ಕಂಬಲ್ಲಿ ಇಟ್ಟಿದೆ. ಆ ರಂಗೋಲಿನ ನನ್ನ ಮಗ ಎಲ್ಲ ಅಳಕಿಸ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಚೆನ್ನಾಗಿ ಹಾಕಿದ್ರು. ನೋಡಿ, ಇಲ್ಲೆಲ್ಲ ಸ್ವಲ್ಪ ತರಕಾರಿ ಹಾಕೊಂಡಿದ್ದೀನಿ ನಾನು.
ಕೈ ಬಿಡಲೇ.
ಹೊಸಲು ಪೂಜೆ ಮಾಡಿದ್ದೀವಿ. ಇನ್ನು ಬಾಳೆ ಕಂಬ ಅವೆಲ್ಲ ಇಡಬೇಕು. ಇವಾಗ ಇವತ್ತು ಸಾಯಂಕಾಲದಿಂದ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಬೇಗ ಬೇಗ ಇವತ್ತು ತಲೆ ಸ್ನಾನ ಮಾಡಿ ಹೋಳಿಗೆಗೆ ತಯಾರು ಮಾಡಬೇಕು. ಹಾಗಾಗಿ ಇವಾಗ ನಾವು ಕಾಲುವೆಗೆ ಹೋಗಿ ಸ್ವಲ್ಪ ಬಟ್ಟೆ ಇದೆ ವಾಶ್ ಮಾಡಲಿಕ್ಕೆ, ಬಟ್ಟೆನ ವಾಶ್ ಮಾಡ್ಕೊಂಬರ್ತೀವಿ. ಹಾಗಾಗಿ ನೋಡಿ, 2 ದಿನ ಮತ್ತೆ ಮುಂದಕ್ಕೆ ಹೋಗ್ಬಿಡುತ್ತೆ. ಹಬ್ಬ ಇರೋದ್ರಿಂದ ವಾಶ್ ಮಾಡೋಕ್ಕಾಗೋದಿಲ್ಲ. ಒಂದು ಬಕೆಟ್ ಬಟ್ಟೆ ಇದೆ, ವಾಶ್ ಮಾಡ್ಕೊಂಡು ಅಲ್ಲೇ ತಲೆ ಸ್ನಾನ ಮಾಡ್ಕೊಂಡು ಬರಬೇಕು ಅಂತ ಅನ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಹೋಳಿಗೆ ಮಾಡ್ತೀವಿ ಅಂತ ಹೇಳಿದ್ದಲ್ವ, ಹಾಗಾಗಿ ಹೋಳಿಗೆ ಸಾಂಬಾರಿಗೆ ಏನೇನು ಬೇಕು ಅನ್ನೋದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮಸಾಲೆ ಎಲ್ಲ ಎತ್ತಿಟ್ಕೊಂಡಿದ್ದೀವಿ. ಸೊ ಇವಾಗ ಪೂಜೆದು ಎಲ್ಲ ಎತ್ತಿಟ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡಲಿಕ್ಕೆ ಲಕ್ಷ್ಮಿಗೆ ಎರ್ಸಿಕೆ ಸೀರೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ಪೂಜೆ ಮಾಡಿದ್ದೀವಿ ಆಲ್ರೆಡಿ. ಸಾಯಂಕಾಲ ಲಕ್ಷ್ಮೀ ಕಂಬಕ್ಕೆ ಸೀರೆ ಉಡಿಸ್ಬೇಕು ಅಂತ ಇಲ್ಲಿ ಇಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಹೇರ್ ಪ್ಯಾಕ್ ಹಾಕೊಂಡಿದ್ದೀನಿ. ಇವತ್ತು ತಲೆ ಸ್ನಾನ ಮಾಡೋಣ ಅಂತ. ಹಾಗಾಗಿ ಹಾಂ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯವರು ಈ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಲಾಸ್ಟ್ ದೀಪಾವಳಿಗೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಈ ಒಂದು ವರ್ಷ ಆಯಿತು. ನೀವೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಹೀಗೆ ನಿಮ್ಮ ಸಪೋರ್ಟು ಎಲ್ಲ ಅವಳ ಮೇಲೆ ಆಶೀರ್ವಾದ ಎಲ್ಲ ಇರಲಿ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ಎಲ್ಲಿಗೆ?
ಬಟ್ಟೆ ವಾಶ್ ಮಾಡಲಿಕ್ಕೆ.
ಬಟ್ಟೆ ವಾಶ್ ಮಾಡಲಿಕ್ಕೆ.
ನನ್ನ ಮಗನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಪ್ಯಾಂಪರ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇವನಿ.
ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಹೂವೆಲ್ಲ ಪೋಣಿಸ್ತಿದ್ದಾರೆ ಬಾಗಿಲಿಗೆಲ್ಲ ಹಾಕ್ಲಿಕ್ಕೆ. ನೋಡಿ, ಹಾಯ್ ಮೇಡಮ್ಮ.
ರೆಡಿ ಆಯಿತು.
ಹ್ಞೂ.
ಬಾಗಿಲಿಗೆ ರೆಡಿ ಆಯಿತು.
ಹ್ಞೂ, ರೆಡಿ ಆಯಿತು. ಹ್ಞೂ, ಸೊ ನಾನು ಇಲ್ಲಿ ಸೀರೆ ಎಲ್ಲ ಉಡಿಸ್ತಾ ಇದ್ದೀನಿ ಲಕ್ಷ್ಮೀ ಅಮ್ಮನವ್ರಿಗೆ. ಲಕ್ಷ್ಮೀ ಕಂಬಕ್ಕೆ ಸೀರೆ ಉಡಿಸ್ತಾ ಇದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ನಾವು ಬಾಡಿಗೆ ಮನೇಲಿದ್ದೀವಿ. ಹಾಗಾಗಿ ಅವರು ಓನರು, ಅವರು ಯಾವಾಗಲೂ ಪ್ರತಿ ವರ್ಷ ಲಕ್ಷ್ಮಿಗೆ ಸೀರೆ ಉಡಿಸಿ ಅಂತೇಳಿ ಸೀರೆ ಕೊಟ್ಟೋಗ್ತಾರೆ. ನಮ್ಮ ಕಾಯಕ ಸೀರೆ ಉಡಿಸೋದು. ಸೀರೆ ಉಡಿಸಿ ನಾವು ಕೂಡ ಎಡೆ ಹಿಡಿದು ಬಿಡ್ತೀವಿ. ಎಲ್ಲದಕ್ಕೂ ಪುಣ್ಯ ಬೇಕ್ರಿ. ನಮ್ಮ ಮನೆಯವ್ರಿಗೆ ಅಮ್ಮನವ್ರು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವರು ತುಂಬ ಪ್ರೀತಿಯಿಂದ ಅವರು ಸೀರೆನ ಅವ್ರಿಗೆ ಉಡಿಸ್ತಾರೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಅಮ್ಮನವ್ರನ್ನೆಲ್ಲ ರೆಡಿ ಮಾಡಾಯಿತು. ನೋಡಿ, ಈ ಥರ ರೆಡಿ ಮಾಡಿದ್ದೀನಿ ಸಾಯಂಕಾಲ ಪೂಜೆ ಮಾಡೋಣ ಅಂತ. ಸೊ ಇವಾಗ ಹೋಳ್ಗೆ ಮಾಡಲಿಕ್ಕೆ ಬೇಳೆನ ಕುದಿಸಿದ್ದೀನಿ. ಸೊ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಎಡಿ ಪೂರ್ತಿಗೆ ಮಾಡ್ತೀನಿ. ಸ್ವೀಟ್ ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವಾಗ ಹೋಳ್ಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ ನಾವು. ಸೊ ನಿಮ್ಗೊಂದ್ಸಲ ತೋರಿಸ್ತೀವಿ ನೋಡಿ. ಒಂದು ಕಪ್ ಬೇಳೆಯಲ್ಲಿ ಇಷ್ಟೊಂದು ಹೋಳಿಗೆ ಆಗಿದೆ. ಆಮೇಲೆ ಕೋಸಂಬರಿ ಮಾಡಿದ್ದೀವಿ, ಇದರಲ್ಲಿ ಸಂಡಿಗೆ ಹಪ್ಪಳ ಕರೆದಿದ್ದೀವಿ, ಮತ್ತು ಒಂದು ಪಲ್ಯ ಮಾಡಿದ್ದೀವಿ, ಹೀರೆಕಾಯಿ ಪಲ್ಯ. ಹೋಳ್ಗೆ ಸಾಂಬಾರು ರೆಡಿಯಾಗಿದೆ, ಬಿಸಿ ಬಿಸಿಯಾಗಿದೆ. ಆಮೇಲೆ ಕೆಳಗಡೆ ಅನ್ನನೂ ರೆಡಿಯಾಗಿದೆ. ಸೊ ನೋಡಿ, ಈ ಥರ ರೆಡಿಯಾಗಿದ್ದಾರೆ ನಮ್ಮ ಮನೆ ಲಕ್ಷ್ಮಿ ಅಮ್ಮನವರು. ಸೊ ಇವಾಗ ಸಾಯಂಕಾಲ ಪೂಜೆ ಒಂದು ಉಳಿದಿದೆ. ಈಗ ಎಡೆ ಇಟ್ಟು ಪೂಜೆ ಮಾಡಬೇಕು.
ರೆಡಿ ಆಗ್ತೀವಿ.
ಆಮೇಲೆ ಜೊತೆಗೆ ರೆಡಿ ಆಗ್ತೀವಿ.
ನನ್ನ ಹೆಂಡತಿ ಇನ್ನೊಂದು ಹೆಲ್ಪ್ ಏನಪ್ಪ ಅಂದರೆ, ಎಷ್ಟೇ ಸೀರೆ ಕೊಡಿಸಿದ್ರು ಅದ್ರ ಬ್ಲೌಸ್ನ ತಾನೇ ಹೊಲ್ಕೊಂತಾಳೆ. ಹಂಗಾಗಿ ನನ್ನ ದುಡ್ಡನ್ನ ಉಳಿಸ್ತಾಳೆ ನನ್ನ ಮನೆ ಮಹಾಲಕ್ಷ್ಮಿ.
<laughs> ಓಕೆ ಓಕೆ, ನಾವು ರೆಡಿಯಾಗಿ ಹಬ್ಬ ಯಾವ ರೀತಿ ಆಚರಿಸ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಏನು ಮಿಸ್ಟೇಕ್ ಆಯ್ತು?
ಓಕೆ, ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕಟ್ಟಿದ್ದೀವಿ ಮನೆ ಬಾಗಿಲಿಗೆ. ಸೊ ಬಾಳೆ ಗಿಡ ಮೇಲೆಲ್ಲ ಕಟ್ಬಿಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಚೆಂಡು ಹೂವು ಮತ್ತು ಮಾವಿನ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡ್ತಾ ಇದ್ದಾರೆ ಅವರು.
ಯಾಕಂದ್ರೆ ನಿಂದ್ರಿಸಿದ್ರೆ ನನ್ನ ಮಗ ಅದನಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ವಾವ್, ಸೂಪರ್ ಅಲ್ಲ? ಹಬ್ಬ ಫುಲ್ ಜೋರು. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಈಗ ರೆಡಿ ಮಾಡಿ ಇಟ್ಟು ನಂತರ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ ನನ್ನ ಹೆಂಡತಿ. ಎಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾಳೆ. ಇದೆಲ್ಲ ಅವಳೇ ಮಾಡಿದ್ದು.
ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿ ಆಗಿದ್ದೀನಿ. ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ.
ಬಟ್ಟೆ ತೆಗಿಬೇಕಿಲ್ಲ.
ನೋಡಿ ಫ್ರೆಂಡ್ಸ್, ನಾನು ಇವತ್ತು ಸ್ಯಾರಿ ದೀಪಾವಳಿಗೆ ಈ ಥರ ತೊಗೊಂಡಿದ್ದೀನಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಾಗಿದೆ. ನೋಡಿ ಫ್ರೆಂಡ್ಸ್, ನಾವು ಇದನ್ನ ಈ ಸಲ ಫಸ್ಟ್ ಟೈಮ್ ನೋಡೋಣ ಅಂತ ತಂದಿರೋದು. ಅದರಲ್ಲೇ ಇದು ಬತ್ತಿ.
ಫ್ರೆಂಡ್ಸ್, ಈ ಥರ ಡೆಕೋರೇಷನ್ ಆಯ್ತು. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ. ಕ್ಲಾಪ್ಸ್ ಡಲ್. ಅಥವಾ ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ, ಕೈ ಹಿಡಿತೀನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ದೀಪಾವಳಿ. ನಾವು ಯಾವ ಥರ ಪಟಾಕಿ ತಂದಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಯಾವುದೇ ಥರ ಹಾನಿಕಾರಕ ಆಗಿರೋಂಥ ಯಾವ ಪಟಾಕಿಗಳನ್ನ ನಾವು ತಂದಿಲ್ಲ. ಚಿಕ್ಕ ಮಕ್ಕಳು ಆಟ ಆಡೋಂಥ ಪಟಾಕಿಗಳನ್ನೇ ನಾವು ತಂದಿದ್ದೀವಿ. ಒಂದು ನಿಮಿಷ. ಸೈಡ್ ಹೋಗು. ಇಷ್ಟೊಂದು ಪಟಾಕಿಗಳನ್ನ ನಾವು ತಗೊಂಡ್ಬಂದಿದ್ದೀವಿ. ಏನಮ್ಮ ಬಾಕ್ಸ್ ತಂದಿಲ್ಲ?
ಅದು ಇದು ಬಿಡು, ಶಾರ್ಟ್ಸ್ ಮೇಲೆ ಹೋಗೋದು.
ಶಾರ್ಟ್ಸ್ ಅಂತ ಮೇಲೆ ಹೋಗೋದು. ನೋಡಿದ್ರಲ್ಲ, ಇವಾಗ ಪಟಾಕಿನ ಅಂಚನ ಎಲ್ರು ಬರ್ರಿ.
ಹತ್ತು ಹತ್ತು ಕಾಯ್ಬೇಕು, ದೊಡ್ಡದೈತಲ್ಲ, ದಪ್ಪ ಐತೆ ಅದು. ಹತ್ತು ಬಟ್ಟೆ. ಹತ್ತು ಬಟ್ಟೆ ಬಟ್ಟೆ ನಿಧಾನ.
ನೋಡಿದ್ರಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಮ ಮನೆಯಲ್ಲಿ ಯಾವ ರೀತಿ ದೀಪಾವಳಿ ಪ್ರಿಪ್ರೇಷನ್ ಎಲ್ಲ ನಡೀತು ಅಂತ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.